ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾವ ಊರಿನಲ್ಲಿ ಇದ್ದಾರೆ ಅಂತ. ಅಂದರೆ ಈಗ ನಾನು ಮಾತಾಡುವಾಗ ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂದರೆ, ಈಗ ಯಾರೇ ಬಂದು ನೋಡಿದ್ರು ಕೂಡ ನನಗೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ಇದರಲ್ಲಿ ಯಾರು ರಿಯಾಕ್ಷನ್ ಕೊಡ್ತಾರೆ ಅಂತ ಚೆಕ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಇಲ್ಲಿ ಯಾರಾದರೂ ಒಬ್ಬರು ಕಾಮೆಂಟ್ ಮಾಡಿದರೆ ನಮಗೆ ಗೊತ್ತಾಗುತ್ತೆ, ಓ ನಾನು ಮಾತಾಡೋದನ್ನು ಇಷ್ಟು ಜನ ಕೇಳ್ತಾ ಇದ್ದಾರೆ, ಕೇಳ್ತಾ ಇಲ್ವೋ, ಅಥವಾ ಅವರು ಹಾಗೆ ಸುಮ್ಮನೆ ಕೇಳ್ತಾ ಇದ್ದಾರೋ ಇಲ್ವೋ ಅನ್ನೋದು ನನಗೊಂದು ಗೊತ್ತಾಗ್ತಿಲ್ಲ. ಅಥವಾ ಹಿಂದೆಯಿಂದ ಹಾಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಕೇಳ್ತಾ ಇದ್ದಾರಾ ಅಂತ. ಈಗ ನಾನು ಈ ಒಂದು 10 ಜನರಿಗೆ ಮಾತಾಡಬೇಕು ಅಂತ ಇದ್ದೀನಿ. ಮೊದಲನೇದು, ಈಗ ಕರೆಕ್ಟಾಗಿ 3 ಗಂಟೆ 10 ನಿಮಿಷ. ಈ ಟೈಮ್ನಲ್ಲಿ ನೀವು ಎಕ್ಸಾಕ್ಟಾಗಿ ಏನು ಮಾಡ್ತಾ ಇದ್ದೀರಾ? ಅದರಲ್ಲಿ ಫಸ್ಟ್ ಒಂದು, ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದು ಸಣ್ಣ ಬ್ರೇಕ್ ಸಿಕ್ಕಿರುತ್ತೆ, ಆಚೆ ಬಂದಿರ್ತೀರ, ಆಗ ನೋಡ್ತಾ ಇರ್ಬೋದು. ಎರಡನೇದು, ಈಗ ಉತ್ತರ ಕರ್ನಾಟಕದಲ್ಲಿ ಇರೋರಾದರೆ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಕೆಲಸ ಮಾಡುವಾಗ ಕೆಲಸ ಮುಗ್ದಿರುತ್ತೆ, ಹೊಲ ಉಳುವಾಗ ಒಂದು ಸಣ್ಣ ಬ್ರೇಕ್ ಸಿಕ್ಕಿರುತ್ತೆ, ಬಂದು ಮರದ ನೆರಳಿನಲ್ಲಿ ಕೂತಾಗ ಅವರಿಗೆ ಆಗ ಒಂಥರ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಆ ಸರೌಂಡಿಂಗ್ನಲ್ಲಿ ನೆಟ್ವರ್ಕ್ ಸಿಗ್ನಲ್ ಏನಾದ್ರು ಬರ್ತಾ ಇದೆ ಅಂದರೆ ಪರವಾಗಿಲ್ಲ, ಅವ್ರು ಬಂದು ನೇರವಾಗಿ ನೋಡ್ತಾ ಇರ್ಬೋದು. ನನ್ನ ಪ್ರಕಾರ ತುಂಬ ಜನ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಟ್ರಾವೆಲ್ ಮಾಡುವಾಗ ಮೊಬೈಲ್ನಲ್ಲಿ ಹಾಗೆ ಚೆಕ್ ಮಾಡುವಾಗ ನಂದು ಒಂದು ಲೈವ್ ಬಂದಿರುತ್ತೆ. ಇನ್ನು ಟ್ರೈನಲ್ಲಿ ಟ್ರಾವೆಲ್ ಮಾಡೋರಿಗೆ ಚಾನ್ಸ್ ಇಲ್ಲ ಬಿಡಿ, ಅವರು ಈ ಥರ ಮೊಬೈಲ್ನಲ್ಲಿ ನೋಡೋದು ಡೌಟು. ಯಾಕೆಂದರೆ ಟ್ರೈನ್ ಟ್ರಾವೆಲ್ ಬಸ್ಗಿಂತ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅವರು ಈ ಥರ ಮೊಬೈಲ್ ಯೂಸ್ ಮಾಡೋದು ಡೌಟೇ. ಇದು ಬಿಟ್ಟರೆ ಸಿಟಿನಲ್ಲಿ ಯಾರಾದರೂ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರೋರು ನೋಡ್ಬೋದು. ನಾನು ಈ ಥರ ಬರೋದಕ್ಕೆ ಏನು ಕಾರಣ ಅಂದರೆ, ಈ ಕ್ಷಣದಲ್ಲಿ ಲೈವ್ ಆಗಿ ನಾನೀಗ ಮಾಡ್ತಾ ಇರುವಂಥ ಈ ಮಾತುಗಳು ಯಾವ ಊರಿಗೆ ಹೋಗಿದೆ ಅಂತ ತಿಳ್ಕೋಬೇಕು, ಅದು ಒಂದು ಕ್ಯೂರಿಯಾಸಿಟಿ ಅಷ್ಟೇ. ಈಗ ಇದರಲ್ಲಿ ಎಷ್ಟು ಜನ ಬಂದಿದ್ದಾರೆ ಏನು ಅಂತ ಡೀಟೇಲ್ಸ್ ಗೊತ್ತಾಗ್ತಿಲ್ಲ. ಈಗ ಇದನ್ನೇ ವರ್ಟಿಕಲ್ ಮಾಡಿದ್ರೆ ಗೊತ್ತಾಗುತ್ತಾ ಅಂತ. ನೋ. ಈಗ ನಾನು ಕರೆಕ್ಟಾಗಿ ಶುರು ಮಾಡಿ 2 ನಿಮಿಷ 50 ಸೆಕೆಂಡ್ ಆಗಿದೆ. ಅಂದರೆ ಇದುವರೆಗೂ ಯಾರೂ ಬಂದಿಲ್ವಾ ಅಥವಾ ಹಿಂದೆಯಿಂದ ನೋಡ್ತಾ ಇದ್ದಾರೋ, ಇದರಲ್ಲಿ ಒಂದು ಗೊತ್ತಾಗ್ತಿಲ್ಲ.
ಆದರೆ ತುಂಬ ಜನ ಇರ್ತಾರೆ, ಅವ್ರು ಬಂದು ಸೈಲೆಂಟಾಗಿ ನೋಡ್ತಾರೆ. ಅವ್ರ ಮೈಂಡಲ್ಲಿ ಏನು ಥಾಟ್ ಓಡ್ತಾ ಇದೆ ಅಂತ ಹೇಳೋದಿಲ್ಲ. ಆ ಒಂದು ಕೆಟಗರಿನಲ್ಲಿ ನಾನು ಕೂಡ ಬರ್ತೀನಿ. ಯಾಕೆಂದರೆ ನಾನು ಕೂಡ ಲೈವ್ ಹೋದರೆ ಅಲ್ಲಿ ಹೋಗಿ ಚೆಕ್ ಮಾಡೋದಿಲ್ಲ, ಅಂದರೆ ಡೈರೆಕ್ಟ್ ಚಾಟ್ ಬಾಕ್ಸಲ್ಲಿ ಹೋಗೋದಿಲ್ಲ, ಎಂಟ್ರಿ ಮಾಡೋದಿಲ್ಲ, ಔಟ್ಸೈಡಿಂದ ನೋಡಿಬಿಟ್ಟು ಹೋಗ್ತೇನೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ ಎದುರುಗಡೆ ಇರೋರು ಏನು ಮಾತಾಡ್ತಾರೆ ಅಂತ ಕ್ಲಿಯರಾಗಿ ಕೇಳ್ಕೊತಾರೆ. ಆದರೆ ಇಲ್ಲಿ ನಾನು ನೇರವಾಗಿ ಮಾತಾಡಬೇಕು ಅಂತ ಬಂದೆ, ಆದರೆ ಇಲ್ಲಿ ಯಾರೂ ರಿಯಾಕ್ಷನ್ ಕೊಡ್ತಾ ಇಲ್ಲ. ಆದರೆ ಯಾರ್ಯಾರು ಹಿಂದೆಯಿಂದ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಕೇಳ್ಕೊತಾ ಇದ್ದಾರೆ, ಅವರು ಆ್ಯಕ್ಚುಲಿ ಏನು ಕೇಳಬೇಕು ಅಂತ ಇದ್ದಾರೆ ಅಂತ ನನಗೆ ನೇರವಾಗಿ ಇಲ್ಲಿ ಹೇಳಿದರೆ ಗೊತ್ತಾಗುತ್ತೆ. ಈಗ ಇದರಲ್ಲಿ ಬರೀ 7 ಜನ ಅಂತ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನೀವು ಏನು ಕೇಳಬೇಕು ಅಂತ ಇದ್ದೀರಾ ಹೇಳಿ. ಆದರೆ ನನಗೊಂದು ಇನ್ಫಾರ್ಮೇಷನ್ ಬೇಕು. ಈಗ ನೀವು ಎಕ್ಸಾಕ್ಟ್ಲಿ ಯಾವ ಊರಿನಲ್ಲಿದ್ದೀರಾ, ಅಥವಾ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಅಥವಾ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ಹಾಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಕೇಳಿಸ್ಕೊತಾ ಇದ್ದೀರಾ? ಈಗ 6 ಜನ ಕಾಣಿಸ್ತಾ ಇದ್ದಾರೆ. ಸರಿ ಹೋಗಲಿ, ಈಗ ನೀವು ಹೇಳಿ ನಿಮ್ಮದು ಯಾವ ಊರು ಅಂತ ಹೇಳಿ. ಬೈ ಚಾನ್ಸ್ ಹೇಳಿಲ್ವಾ? ಹೋಗಲಿ ಬಿಡಿ, ನಾನೇ ಗೆಸ್ ಮಾಡ್ತೀನಿ. ಮೊದಲನೇದು ಒಂದು ಮಂಗಳೂರಿನವರು ಇರ್ಬೋದು, ಅಥವಾ ಹುಬ್ಬಳ್ಳಿ ಸೈಡ್ನವರು ಇರ್ಬೋದು, ಗುಲ್ಬರ್ಗ ಸೈಡ್ನವ್ರು ಇರ್ಬೋದಾ, ಇಲ್ಲ ಮೈಸೂರು ಸೈಡ್ನವ್ರು ಇರ್ಬೋದಾ? ಹೋಗಲಿ ಬಿಡಿ. ಈಗ ಬೇರೆ ದೇಶದಲ್ಲಾದರೂ ಇದ್ದೀರಾ ಅಂತ. ಯಾರೋ ಒಬ್ಬರು ಲೈಕ್ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಈಗ ಹೇಳಿ, ನಿಮ್ಮದು ಲೊಕೇಶನ್ ಯಾವುದು? ಈಗ ಯಾರು ಲೊಕೇಶನ್ ಯಾವುದು ಹೇಳ್ತಲ್ಲ. ಈಗ ನ್ಯೂಸ್ ಪೇಪರ್ ಓದೋದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಏನಾದ್ರು ಒಂದು ಮಾತು ಹೇಳ್ರಿ. ಈಗ ಯಾರೂ ಇಲ್ಲ ಅನ್ನಿಸ್ತಾ ಇದೆ, ಹೋಗ್ಲಿ ಬಿಡಿ. ಹೌದು, ಈಗ ಹಾಸನದವರು ಯಾರಾದರೂ ಇದ್ದೀರಾ ಅಂತ. 0 ಬರ್ತಾ ಇದೆ, ಅಂದರೆ 10 ಜನ ಇದು ಇರ್ಬೋದಾ ಅಂತ. ನಾನು ಹಾಸನದವರು ಯಾಕೆ ಕೇಳಿದೆ ಅಂದರೆ, ಇದು ನ್ಯೂಸ್ ಪೇಪರ್ ಇದೆ, 10 ಅಕ್ಟೋಬರ್ ಅಂತ ನ್ಯೂಸ್ ಪೇಪರಲ್ಲಿ ತೋರಿಸ್ತಾ ಇದೆ. ಅಂದರೆ ವರ್ಷಕ್ಕೊಮ್ಮೆ ಭಕ್ತರಿಗೆ ದರ್ಶನ ನೀಡುವ ಹಾಸನಾಂಬೆ ಜಿಲ್ಲೆಯ ಆದಿದೇವತೆ ಹಾಸನಾಂಬೆ ತಾಯಿಯ ದೇವಾಲಯದ ಬಾಗಿಲನ್ನು ಗುರುವಾರ ಶಾಶ್ವತವಾಗಿ ತೆರೆಯಲಾಯಿತು. ಇದ್ರ ಬಗ್ಗೆ ನ್ಯೂಸ್ ಕೊಟ್ಟಿದ್ದಾರೆ.
ಹೋಗ್ಲಿ ಬಿಡಿ. ಈಗ ನ್ಯೂಸ್ನಲ್ಲಿರುವಂಥದ್ದು ಯಾವುದಾದ್ರು ಒಂದು ಟಾಪಿಕ್ ಓದಿದ್ರೆ ಆ ಟಾಪಿಕ್ ಮೇಲೆ ಒಬ್ಬರಲ್ಲ ಒಬ್ಬರು ರಿಯಾಕ್ಷನ್ ಕೊಡ್ಬೋದು ಅಂತ ನೋಡೋಣ. ಇದರಲ್ಲಿ ಯಾವುದೋ ಒಂದು ನ್ಯೂಸ್ ಕೊಟ್ಟಿದ್ದಾರೆ. ಒಂದೇ ತ್ರೈಮಾಸಿಕದಲ್ಲಿ TCS ನೌಕರರ ಸಂಖ್ಯೆ 20,000ದಷ್ಟು ಇಳಿಕೆಯಾಗಿದೆ. ಅಂದರೆ ಈ TCSನವರು ಕೆಲಸದಿಂದ ತೆಗೆದಿರ್ತಾರ ಅಥವಾ ಅವರೇ ಏನಾದ್ರು ಹೋಗಿರ್ಬೋದಾ ಅಂತ ನೋಡಿ. ಜೂನ್ ತ್ರೈಮಾಸಿಕದಲ್ಲಿ ಕಂಪನಿಯ ನೌಕರರ ಸಂಖ್ಯೆ 6,13,069 ಜನ ಇತ್ತು. ಅಂದರೆ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ಇದು 5,93,314ಕ್ಕೆ ಇಳಿದಿದ್ದು, 19,755 ಉದ್ಯೋಗಿಗಳನ್ನು ತೆಗೆದುಹಾಕಿರುವುದು ಅವರೇ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಇನ್ನೊಂದು ನ್ಯೂಸು ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಾ ಇದೆ. ಅದು ಯಾವುದು ಅಂದರೆ, ನಥಿಂಗ್ನಲ್ಲಿ ನಿಖಿಲ್ ಕಾಮತ್ ಹೂಡಿಕೆ ಅಂತೆ. ಯೂನಿಕಾರ್ನ್ ವೆಲ್ತ್ ಟೆಕ್ ಸಂಸ್ಥೆ ಜೀರೋಧಾದ ಸಂಸ್ಥಾಪಕ ನಿಖಿಲ್ ಕಾಮತ್ ಬ್ರಿಟನ್ನಿನ ಸ್ಮಾರ್ಟ್ಫೋನ್ ಕಂಪನಿಯಾದ ನಥಿಂಗ್ನಲ್ಲಿ 21 ದಶಲಕ್ಷ ಡಾಲರ್ ಹೂಡಿಕೆ ಮಾಡಿದ್ದಾರೆ. ಇದು ನ್ಯೂಸ್ ಏನೋ ಇಂಟ್ರೆಸ್ಟಿಂಗ್ ಆಗಿದೆ. 21 ದಶಲಕ್ಷ ಡಾಲರ್ ಅಂದರೆ ಎಷ್ಟಾಗುತ್ತೆ? ಈಗ ಎಷ್ಟು ಜನ ನನ್ನ ಮಾತನ್ನು ಕೇಳಿಸ್ಕೊತಾ ಇದ್ದಾರೆ ಅದು ಸ್ವಲ್ಪನೂ ಗೊತ್ತಾಗ್ತಿಲ್ಲ. ಆದರೆ ಈ ಸಾರಿ ಮಾತ್ರ ಕಡಿಮೆ ಅಂದರೂ 1 ಅವರ್ ಆದರೂ ಟ್ರೈ ಮಾಡೇ ಮಾಡ್ತೀನಿ. ಒಬ್ಬರಲ್ಲ ಒಬ್ರಿಗೆ ಮಾತಾಡ್ಬಿಟ್ಟೆ ಹೋಗೋದು. ಇದು ಕೂಡ ಫೇಲ್ ಆಯಿತು ಅನ್ನಿಸ್ತಾ ಇದೆ. ಇನ್ನು ಒಂದು ನಿಮಿಷ.
ಅಲ್ಲ ರೀ, ಇನ್ನೊಂದು ಕಡೆ ಒಂದು ಕಡೆ 20,000 ನೌಕರರಿಗೆ ಕೋಕ್ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಎರಡನೇ ತ್ರೈಮಾಸಿಕದಲ್ಲಿ TCS ಲಾಭ 1.4%ರಷ್ಟು ಏರಿಕೆ ಅಂತ ಕೊಟ್ಟಿದ್ದಾರೆ. ಡ್ರಗ್ಸ್ ಮಾಫಿಯಾ ನಿಯಂತ್ರಿಸಿ. ಫಸ್ಟ್ ರೌಂಡಲ್ಲಿ 10 ನಿಮಿಷ ಆಯಿತು.